ಮರಳಕುಂಟೆ ಸಹಕಾರಿ ಸಂಘಕ್ಕೆ ಅಧ್ಯಕ್ಷರಾಗಿ ಎಚ್ ನಾಗಭೂಷಣ್, ಉಪಾಧ್ಯಕ್ಷೆಯಾಗಿ ಬರಗೂರು ನಿರ್ಮಲಾ ಅವಿರೋಧ ಆಯ್ಕೆ. ಹೌದು, ಸೋಂಪುರ ಹೋಬಳಿಯ ಗಡಿಯಲ್ಲಿರುವ ಮರಳಕುಂಟೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಮುಂದಿನ ಆಡಳಿತಾವಧಿಗೆ ಅಧ್ಯಕ್ಷರಾಗಿ ಮರಳಕುಂಟೆಯ ಎಚ್ ನಾಗಭೂಷಣ್ ಹಾಗೂ ಉಪಾಧ್ಯಕ್ಷೆಯಾಗಿ ಬರಗೂರು ನಿರ್ಮಲಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗಮಣಿ ಕೆಎಸ್ ಮಂಗಳವಾರ ಘೋಷಿಸಿದರು. ಒಟ್ಟು ಹನ್ನೆರಡು ಜನ ನಿರ್ದೇಶಕರಾಗಿ ಕಳೆದ ವಾರದ ಹಿಂದೆಯಷ್ಟೇ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದರು. ಇನ್ನು ಇದೀಗ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷೆಯನ್ನು ಅವಿರೋಧವಾಗಿ ಆಯ್ಕೆ ಪ್ರಕ್ರಿಯೆ ನಡೆಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಹಕಾರಿ ಸಂಘದ ನೂತನ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ನಾಗಭೂಷಣ್ ಮಾತನಾಡಿ, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಕಳೆದ ಬಾರಿ ಅಧ್ಯಕ್ಷನಾಗಿದ್ದಾಗ ಕೈಗೊಂಡ ಅಭಿವೃದ್ಧಿ ಕೆಲಸಗಳೇ ಎರಡನೇ ಅವಧಿಗೆ ಆಯ್ಕೆಯಾಗಲು ಸಹಕಾರಿಯಾಗಿದೆ. ಮುಂದಿನ ದಿನಗಳಲ್ಲಿ ಸಭಾಭವನ ಹಾಗೂ ಸಂಘದ ಕಲ್ಯಾಣ ಮಂಟಪಕ್ಕೆ ಐದು ಗುಂಟೆ ಜಮೀನು ಖರೀದಿಸಿ ಪಾರ್ಕಿಂಗ್ ವ್ಯವಸ್ಥೆ, ಇಡೀ ಸಂಘದ ಕಟ್ಟಡಕ್ಕೆ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಕಾಂಪೌಂಡ್ ನಿರ್ಮಾಣಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಮನವಿ ಸಲ್ಲಿಸಿದ್ದು ಸ್ಪಂದಿಸುವ ಭರವಸೆ ನೀಡಿದ್ದಾರೆ. ಈ ಅವಧಿಯಲ್ಲಿ ಸಂಘದ ಕಟ್ಟಡವನ್ನ ನಿರ್ಮಾಣವನ್ನ ಹಾಗೂ ಸಂಘದ ಸಿಇಒ ಮತ್ತು ಮೇಲ್ವಿಚಾರಕರ ಸಹಾಯಕದೊಂದಿಗೆ ಸಹಕಾರದೊಂದಿಗೆ ಗರಿಷ್ಠ ಕಾರ್ಯನಿರ್ವಹಿಸುವುದೇ ನನ್ನ ಗುರಿ ಎಂದು ನಾಗಭೂಷಣ್ ಹೇಳಿದ್ದು ಹೀಗೆ.
ಇವತ್ತೇಂದು ಈ ಇಂಥ ಸುದಿನ ನಮ್ಮ ಎಲ್ಲ ಹನ್ನೆರಡು ಜನ ನಿರ್ದೇಶಕರು ಮೊದಲ ಬಾರಿಗೆ ನೀವೇ ಆಗಬೇಕು, ಯಾಕೆಂದರೆ ಉತ್ತಮ ಕೆಲಸ ಮಾಡಿದರೆ ಕಳೆದ ಬಾರಿ, ಈ ವರ್ಷವೂ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಭಾಳ ವಿಶ್ವಾಸ ಇಕ್ಕಿ ನನಗೆ ಅಧ್ಯಕ್ಷ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಮೊದಲಿಗೆ ಅರ್ಪಿಸ್ತೀನಿ.
ಮತ್ತೆ ಯಾವ ರೀತಿ ಹೇಳಕ್ ಇಷ್ಟಪಡ್ತೀರಾ?
ಇದು ಸಹಕಾರ ಸಂಘದಲ್ಲಿ ಪಕ್ಷ ತರೋದು ಬೇಡ, ನಾವು ಸಹಕಾರಿ ಬಂಧುಗಳೆಲ್ಲ ಒಗ್ಗಟ್ಟಾಗಿ ಸಹಕಾರ ಕ್ಷೇತ್ರದಲ್ಲಿ ನಮ್ಮ ಮೇಲೆ ವಿಶ್ವಾಸ ಇಕ್ಕು ಕೆಲಸ ಮಾಡ್ತಾರೆ. ಹಿಂದೇನೋ ಮಾಡಿದ್ದಾರೆ, ನಾವು ವಿಶ್ವಾಸ ಇಕ್ಕಿ ನಮ್ಮ ಅಭೂತಪೂರ್ವ ಗೆಲುವು ತಂದು ಕೊಟ್ಟಿದ್ದಾರೆ. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ನಮ್ಮೆಲ್ಲ ಹನ್ನೆರಡು ಜನ ನಿರ್ದೇಶಕರು ನೀವು ಅಧ್ಯಕ್ಷ ಆಗಬೇಕು. ನಮ್ಮ ಸಹೋದರಿ ನಿರ್ಮಲಾ ಅವರು ಬರಗೂರು ಗ್ರಾಮದ ಉಪಾಧ್ಯಕ್ಷ ಆಗಿದ್ದಾರೆ. ಇದಕ್ಕೆ ಹೆಚ್ಚಿನ ಸಹಕಾರ ನಮ್ಮ ಹಳೆಯ ನಿರ್ದೇಶಕರಂತ ಎಲ್ ನರಸಿಂಹಮೂರ್ತಿಯವರು, ಲಿಂಗರಾಜ್ ಅವರು, ರಾಜಣ್ಣವರು, ಶ್ರೀಮತಿ ತಾರಾರವರು, ಮತ್ತು ನರ್ಸಿ ಮತ್ತು ನಮ್ಮ ಪ್ರಕಾಶಣ್ಣನವರು, ರವಿಚಂದ್ರ, ಮ- ಮೃಗಂಗಯ್ಯ, ಲೋಕೇಶು ಮತ್ತು ಚಂದ್ರು ಚಂದ್ರು ಅವರ ಸಹ ಆ, ನೀವು ಈ ಬಾರಿ ಮೊದಲೇ ಬಾರಿಗೆ ನೀವು ಅಧ್ಯಕ್ಷ ಆಗಬೇಕು. ಒಂದು ಎರಡು ಮೂರು ಕೆಲಸ ಬಾಕಿ ಇದೆ, ಎಲ್ಲ ಪೂರೈಸಿ ನೀವು ನೀವೇ ಅಧ್ಯಕ್ಷ ವಹಿಸ್ ವಹಿಸ್ಕೊಬೇಕು ಅಂತ ನಮ್ಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಆ, ಅವರ ತಕ್ಕನಾಗಿ ಅವ್ರು ಏನು ಹುದ್ದೆ ಕೊಟ್ಟಿದ್ದಾರೆ, ಅವ್ರಿಗೆ ಕಳಂಕ ತರದಿಗೆ ನಿಭಾಯಿಸ್ಕೊಡೋದು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಸರ್, ಅವಿರೋಧ.
ಅವಿರೋಧ ಆಯ್ಕೆ.
ಸರ್, ಮುಂದಿನ ದಿನಗಳು ಏನು ಸರ್ ಅವೆರಡು ಕೆಲಸ?
ಈಗ ನಮಗೆ ಅರ್ಜೆಂಟಲ್ಲಿ ಒಂದು ಮೀಟಿಂಗಲ್ಲಿ ಆಗಬೇಕು, ಮೀಟಿಂಗಲ್ಲಿ ಫಸ್ಟ್ ಮಾಡಬೇಕು. ಮತ್ತು ಇಲ್ಲಿ ಕಲ್ಯಾಣ ಮಂಟಪಕ್ಕೆ ಪಾರ್ಕಿಂಗ್ ಸಮಸ್ಯೆ ಇದೆ. ಮುಂದೆ ಒಂದು ಐದು ಕುಂಟೆ ಜಾಗ ಬ- ಖರೀದಿ ಮಾಡಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಮತ್ತು ಕಾಂಪೌಂಡ್ ಆಗಬೇಕು ಮೇಲಾಗಿ. ಮೊನ್ನೆ ನಾವು ಮೊನ್ನೆ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರ ಸುಧಾಕರ್ ಹತ್ರ ಹೋಗಿದ್ದು, ಒಂದು ಇಪ್ಪತ್ತು ಲಕ್ಷ ಅನುದಾನ ಕೊಡಿ ಅಂತ ಕೇಳಿದ್ವಿ. ಅವ್ರದ್ದು ಅನುದಾನದಲ್ಲಿ ಕಾಂಪೌಂಡ್ ಮಾಡಿ ಈ ಕಾರ್ಯ ಮುಗಿಸ್ತೀವಿ. ಮತ್ತು ಇದಕ್ಕೆಲ್ಲ ಬರೀ ನಾವು ಅಧ್ಯಕ್ಷರು, ಡೈರೆಕ್ಟ್ರು ಏನೂ ಮಾಡೋಕ್ಕಲ್ಲ. ಕಾರ್ಯದರ್ಶಿಯರು, ಸಿಬ್ಬಂದಿಯವರು ಜೊತೆಗಿದ್ರೆ, ಹೊಂದಾಣಿಕೆ ಹೋಗಿದ್ರೆ ಉತ್ತಮವಾದ ಕೆಲಸ ಮಾಡಿಕೊಡೋರು ಅಂತ ಹೇಳಿ ನಮ್ಮ ಸಿ ಒ ಸಹ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಅವ್ರನ್ನೆಲ್ಲ ವಿಶ್ವಾಸ ತಗೊಂಡು ನಾವು ಆಡಳಿತ ನಡೆಸ್ಕೊಂಡೋಗಿ ಒಳ್ಳೆ ಕೆಲಸ ಮಾಡ್ಕೊತ ಅನ್ಸ್ಕೊಂಡಿದ್ದೀವಿ. ಯಾಕಂದರೆ ನಾವು ಕಳೆದ ಬಾರಿ ಇದ್ವಿ, ಈ ಬಾರಿ ಅವರೆಲ್ಲ ವಿಶ್ವಾಸ ಇಕ್ಕಿ ನಾನು ಬೇಕ ಬೇಕಿಲ್ಲ, ಯಾರನ್ನ ಹೊಸಬಾಗ್ರಿ ಅಂತ ಹೇಳಿದೆ. ಇಲ್ಲ, ನೀವೇ ಆಗ್ಬೇಕು ಮೊದಲೇ ಅವಧಿಗೆ. ಆಮೇಲೆ ನಾನು ಎಲ್ಲರಿಗೂ ನಿರ್ದೇಶಕರು ಏನು ಮಾತು ಕೊಟ್ಟಿದ್ದೆ, ಆ ಮಾತು ಪ್ರಕಾರ ನೋಡ್ಕೊಂಡು ಮುಂದಿನ ಬಾರಿಗೂ ಇನ್ನೂ ಕೆಲವ್ರಿಗೆ ಅದು ಅವಕಾಶ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಕೊನೆಯದಾಗಿ ನಿಮ್ಮ ನಿರ್ದೇಶನ ಸಹಕಾರಿ ಬಂಧುಗಳಿಗೆ.
ಸಹಕಾರಿ ಬಂದೊಳಗೆ ಅವರು ಋಣ ನಮ್ಮ ಮೇಲೆ ಐತೆ, ಆ ಋಣ ತೀರಿಸ್ಬೇಕು. ಎಲ್ಲ ನಿರ್ದೇಶಕರು ಏನು ಮಹತ್ವವಾಗಿ ಅವಿರೋಧನ ವಿಶ್ವಾಸಕ್ಕೆ ಆಯ್ಕೆ ಮಾಡಿದ ಈ ಮತ್ತೊಂದು ಬಾರಿ ತುಂಬ ಹೃದಯದ ಧನ್ಯವಾದಗಳು ನಮ್ಮ ನಿರ್ದೇಶಕರು ತಲುಪಿಸ್ತೀನಿ.
Okay sir. ಇನ್ನು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷಗೆ ನಿರ್ದೇಶಕರಾದ ರಾಜಣ್ಣ, ಚಂದ್ರಶೇಖರ್, ಲಿಂಗರಾಜು, ಎಲ್ ನರಸಿಂಹಮೂರ್ತಿ, ಪ್ರಕಾಶ್, ಮರಿಗಂಗಯ್ಯ, ತಾರಾ, ರವಿಚಂದ್ರ, ರಂಗಶಾಮಯ್ಯ, ಲೋಕೇಶ್, ಬಿಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ನರಸಿಂಹಮೂರ್ತಿ ಹೂಮಾಲೆ ಹಾಕಿ ಅಭಿನಂದನೆ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ನಿರ್ಮಲಾ ಮಾತನಾಡಿ, ಈ ಒಂದು ಎಲ್ಲರ ಸಹಕಾರದಿಂದಾಗಿ ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೇನೆ. ಇಡೀ ಈ ಒಂದು ಸಹಕಾರಿ ಸಂಘದ ಗಡಿ ಗ್ರಾಮವಾದ ಬರಗೂರು ಗ್ರಾಮದಿಂದ ಆಯ್ಕೆಯಾದ ನನ್ನನ್ನು ಉಪಾಧ್ಯಕ್ಷೆ ಮಾಡಿರುವುದು ಅತೀವ ಸಂತಸವಾಗಿದೆ ಎಂದು ನಿರ್ಮಲಾ ಹೇಳಿದ್ದು ಹೀಗೆ. ನಿಮ್ಮ ಉಪಾಧ್ಯಕ್ಷ ಸ್ಥಾನ
ಅವಿರೋಧವಾಗಿ ಆಯ್ಕೆ ಆಯಿತು. ಎಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಹಸ್ಬೆಂಡ್ಗೆ ಮತ್ತು ನಾಗಭೂಷಣ ಅವ್ರಿಗೆ ಮತ್ತು ನಮ್ಮೆಲ್ಲ ನಿರ್ದೇಶಕರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಯಾವ ರೀತಿ ಕೆಲಸ?
ಎಲ್ಲರೂ ಒಟ್ಟಾಗಿ ಆ, ಯಾವುದೇ ರೀತಿ ತೊಂದರೆ ಆಗದಂತೆ ಬಂದಂತಹ ಅನುದಾನವನ್ನು ಹಾಕ್ಕೊಂಡು ಕೆಲಸ.
ನಿಮ್ಮ ಹೆಸರು ಮೇಡಮ್?
ನಿರ್ಮಲ.
ಇನ್ನು ಗಣ್ಯರ ದಂಡೆ ಈ ಸಂದರ್ಭದಲ್ಲಿ ಶುಭಾಶಯ ಕೋರಿತು. ಈ ಸಂದರ್ಭದಲ್ಲಿ ನೂತನವಾಗಿ ಚುನಾಯಿತರಾದವರನ್ನ ನೆಲಮಂಗಲ ಟಿಎಪಿಸಿಎಂಎಸ್ ಅಧ್ಯಕ್ಷ ನರಸಿಂಹಮೂರ್ತಿ, ಮಾಜಿ ಅಧ್ಯಕ್ಷ ಗುರುಪ್ರಕಾಶ್, ಜಗಜ್ಯೋತಿ ಬಸವೇಶ್ವರ, ಬಿಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಮಾಚನಹಳ್ಳಿ ಜಯಣ್ಣ, ಎಪಿಎಂಸಿ ಮಾಜಿ ನಿರ್ದೇಶಕ ಗಂಗಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಪುಟ್ಟಗಂಗಯ್ಯ, ಭವಾನಿ ಶಂಕರ್ ಬೈರೇಗೌಡ, ಮಣ್ಣೆ ಗ್ರಾಮ ಪಂಚಾಯಿತಿ ಸದಸ್ಯ ಬೈರೇಶ್, ಶಿವಗಂಗೆ ಸುರೇಶ್, ನಿಡವಂದ ವಿಎಸ್ಎಸ್ಎನ್ ಅಧ್ಯಕ್ಷ ಅಲ್ಪಾಯನಪಾಳ್ಯ ವಿಎಸ್ಎಸ್ಎನ್ ವೆಂಕಟೇಶ್, ತಿಮ್ಸಂದ್ರ ಮೋಹನ್ ಕುಮಾರ್, ತ್ಯಾಮಗೊಂಡ್ಲು ರಂಗಸ್ವಾಮಿ, ವಿದ್ಯುತ್ ಗುತ್ತಿಗೆದಾರ ರಾಜಣ್ಣ, ಹೆಗ್ಗುಂದ ಕಿರಣ್ ಸೇರಿದಂತೆ ಗ್ರಾಮದವರಾದ ಶ್ರೀನಿವಾಸ್, ಡೈರಿ ಮಾಜಿ ಅಧ್ಯಕ್ಷ ಗಂಗರಾಜು, ಮುಖಂಡರಾದ ರಮೇಶ್ ಬಾಬು, ಮೋಹನ್ ಗೌಡ, ಸಂಘದ ಸಿಇಒ you Nagaraju ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ತಿಳಿಸಿ ಶುಭ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಈ ಸಂಘದ ಕಾರ್ಯಕ್ರಮಗಳು, ಚಟುವಟಿಕೆಗಳು ಕೂಡ ಜರುಗಿತು. ಇದರ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ K K Noor Ram, Kadamba Khadga news, Maralakunte, Dabaspete.
ಬನ್ನಿ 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 ಆ ಕಡೆ. ಸಿ ಒ ನೋಡ್ಕೊಂಡು ಹೇಳ್ಬೇಕು ನಾವು. ಯಜಮಾನ ಹಿಂಗೆ ತೆಗೆಯಪ್ಪ, ಅದು ಅದು ಮಾಡ್ತೀನಿ. ಏನು ಮಾತಾಡ್ತಾ ಇಲ್ವಲ್ಲ?
ಇವತ್ತಿನ ನಮ್ಮ ನಮ್ಮ ಜಿಲ್ಲಾ ಬ್ಯಾಂಕ್ನ ಮಾಜಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರು ನಮ್ಮ ಪಟ್ಟಾಭಿರಾಮಯ್ಯ ಸರ್ ಅವರು ಆಗಮಿಸಿ ನಮ್ಮ ನೂತನ ಆಡಳಿತ ಮಂಡಳಿಗೆ ಶುಭ ಕೋರ್ತಾ ಇದ್ದಾರೆ. ಅವ್ರಿಗೆ ಆಡಳಿತ ಮಂಡಳಿ ಪರವಾಗಿ ಧನ್ಯವಾದಗಳನ್ನ. ಅಧ್ಯಕ್ಷ ಜಗದ್ಗುರು ಬಸವೇಶ್ವರ ಆಗಮಿಸಿದ್ದಾರೆ. ಹಾಗೆ ಪರಗೇನಹಳ್ಳಿ ಗ್ರಾಮದ ಹಾಗೆಯೇ ನಮ್ಮ ಸೋಮವಾರ ಮಾಜಿ ಲೋಕೇಶ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸರ್ ಮುಂದೆ. ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರು. ನಮ್ಮ ನಮ್ಮೆಲ್ಲರ ಪರವಾಗಿ, ನೂತನ ಆಡಳಿತ ಮಂಡಳಿಯವರ ಪರವಾಗಿ ಹಾಗೂ ನೂತನ ಅಧ್ಯಕ್ಷ ಧನ್ಯವಾದಗಳು. ಎ ಪಿ ಎಂ ಸಿ ಗಂಗಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.